ಮಳವಳ್ಳಿ ತಾಲೂಕಿನ ಬೆಳಕವಾಡಿ ದೊಡ್ಡಕೆರೆ ಹೂಳೆತ್ತಿ ಅಭಿವೃದ್ಧಿಪಡಿಸುವಂತೆ ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ರೈತರು ಮಳವಳ್ಳಿ ಪಟ್ಟಣದ ತಾಲೂಕು ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಿದರು. ಬೆಳಕವಾಡಿ, ಜವನಗನಹಳ್ಳಿ ಮತ್ತು ಹೊಸಹಳ್ಳಿ ಗ್ರಾಮದ ರೈತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ಖಂಡಿಸಿದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ ರಾಜ್ ನೇತೃತ್ವದಲ್ಲಿ ಜರುಗಿದಂತಹ ಪ್ರತಿಭಟನೆಯಲ್ಲಿ ರೈತರು ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಕೆರೆಗೆ ಕಸ, ಕಡ್ಡಿ ಮತ್ತು ತ್ಯಾಜ್ಯ ವಸ್ತುಗಳನ್ನು ಹಾಕ್ತಾ ಇರೋದ್ರಿಂದ ನೀರು ಕಲುಷಿತವಾಗ್ತಾ ಇದೆ ಅಂತ ಕೂಡ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇದರಿಂದ ರೋಗ ರುಜಿನಗಳು ಹೆಚ್ಚಾಗ್ತಾ ಇದ್ದಾವೆ ಮತ್ತು ಕುಡಿಯುವಂತಹ ನೀರು ವಿಷಪೂರಿತವಾಗ್ತಾ ಇದೆ ಅಂತ ಕೂಡ ರೈತರು ಆರೋಪಿಸಿದ್ರು. ಪ್ರತಿಭಟನೆಯ ಉದ್ದೇಶಿಸಿ ಅಂದ್ರೆ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಭರತ್ ರಾಜ್, ದೊಡ್ಡ ಕೆರೆಯು ಒತ್ತುವರಿಯಾಗಿದೆ ಮತ್ತು ಕೂಡಲೇ ಒತ್ತುವರಿಯನ್ನ ತೆರವುಗೊಳಿಸಬೇಕು ಅಂತ ಕೂಡ ಇದೇ ವೇಳೆ ಒತ್ತಾಯಿಸಿದರು. ಅಲ್ಲದೆ ಕೆರೆಯ ಹೂಳೆತ್ತುವಂತಹ ಕಾರ್ಯವನ್ನ ಕೈಗೊಳ್ಳುವಂತೆ ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛಗೊಳಿಸುವಂತೆ ಒತ್ತಾಯಿಸಿದರು. ರೈತರು ತಮ್ಮ ಜೀವನಾಧಾರಕ್ಕಾಗಿ ನೀರನ್ನ ಅವಲಂಬಿಸಿದ್ದಾರೆ, ಆದರೆ ಕೆರೆಯ ದುಸ್ಥಿತಿಯಿಂದಾಗಿ ಅವರು ತೊಂದರೆಗೊಳಗಾಗ್ತಾ ಇದ್ದಾರೆ ಅಂತ ಕೂಡ ಅವರು ಹೇಳಿದರು. ಈ ಪ್ರತಿಭಟನೆಯಲ್ಲಿ ಮಹದೇವಯ್ಯ ಮೂರ್ತಿ, ಸೋಮಶೇಖರ ಮೂರ್ತಿ, ಮಹದೇವಸ್ವಾಮಿ, ಚೇತನ್, ಚಿಕ್ಕನಾಯಕ ಹೀಗೆ ಹತ್ತು ಹಲವು ರೈತ ಮುಖಂಡರುಗಳು ಭಾಗವಹಿಸಿದ್ರು. ರೈತರು ತಮ್ಮ ಸಮಸ್ಯೆಗಳನ್ನು ಅಧಿಕಾರಿಗಳ ಗಮನಕ್ಕೆ ತರಲು ಮತ್ತು ಕೆರೆಯ ಅಭಿವೃದ್ಧಿಗೆ ಒತ್ತಾಯಿಸಲು ಈ ಪ್ರತಿಭಟನೆಯನ್ನ ನಡೆಸಿದವು ಅಂತ ಕೂಡ ತಿಳಿಸಿದ್ರು. ಅಧಿಕಾರಿಗಳು ರೈತರ ಬೇಡಿಕೆಗಳನ್ನ ಈಡೇರಿಸ್ತಾ ಇದ್ದಾರೆಯೇ ಅಥವಾ ಈಡೇರಿಸ್ತಾರೆಯೇ ಎಂದು ಕಾದು ನೋಡಬೇಕಾಗಿದೆ.
ರೀತಿಯಲ್ಲಿ ಕೆಲಸನೇ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದೊಂದು ಕಾಯ್ದೆಯಾಗಿದೆ. ಕನಿಷ್ಠ ಒಂದು ಕುಟುಂಬಕ್ಕೆ ನೂರು ದಿನ ಕೆಲಸ ಕೊಡಬೇಕು ಅಂತಕ್ಕಂತಹ ಕಾಯ್ದೆ ಇರ್ತಕ್ಕಂತಹ ಆ ಕೃಷಿ ಕೂಲಿಕಾರರಿಗೆ
ಗಲೀಜುಗಳನ್ನು ಹಾಕಬಾರದು. ಬೆಳಕೋಡಿ ಕೆರೆಗೆ ಕಸ ಗಲೀಜುಗಳನ್ನು ಹಾಕಬಾರದು. ಬೆಳಕೋಡಿ ಕೆರೆ ಹೂಳೆತ್ತಲೇಬೇಕು, ಬೇಕೇ ಬೇಕು.
ಬೆಳಕೋಡಿ ಕೆರೆ ಒತ್ತುವರಿಯನ್ನ ತೆರವು ಮಾಡಲೇಬೇಕು. ಬೆಳಕೋಡಿ ಕೆರೆಯನ್ನ ಒತ್ತುವರಿ ತೆರವು, ಮಂತ್ರಿ ನಾಲೆಯನ್ನ ಸ್ವಚ್ಛಗೊಳಿಸಿ ದುರಸ್ತಿ ಮಾಡಲೇಬೇಕು. ಬೆಳಕೋಡಿ ಕೆರೆಯ ಬಗ್ಗೆ ನಿರ್ಲಕ್ಷ್ಯ ತಾಳಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕರ್ನಾಟಕ ಪ್ರಾಂತ ರೈತ ಸಂಘ ಜಿಂದಾಬಾದ್. ಬೆಳಕೋಡಿ, ಜಾವನಹಳ್ಳಿ, ಹೊಸಳ್ಳಿ ರೈತರ ಹೋರಾಟಕ್ಕೆ ಜಯವಾಗಲಿ. ಬೆಳಕೋಡಿ ಕೆರೆಯ ಅಚ್ಚುಕಟ್ಟು ಪ್ರದೇಶದ ರೈತರ ಬೇಕೇ ಬೇಕು, ಬೇಕೇ ಬೇಕು. ಬೆಳಕೋಡಿ ಕೆರೆ ದಾರಿಯಾಗಿ ನಡ್ಕೊಳ್ತಾ ಬರೀ ಕೆಲವು ತಮ್ಮ ಕಾಮಗಾರಿಗಳಿಗೋಸ್ಕರವಾಗಿ ಕಟ್ಟಡಗಳನ್ನ ಕಟ್ಟತಕ್ಕಂಥದ್ದು, ಆ ಕಟ್ಟಡಗಳಿಂದ ಬರ್ತಕ್ಕಂತಹ ಒಂದು ಕಮಿಷನ್ ಆಸೆಗೋಸ್ಕರ ಮಾತ್ರನೇ ಬರೀ ಕಟ್ಟಡವನ್ನ ಕಟ್ಟತಕ್ಕಂಥದ್ದು, ಬರೀ ರಸ್ತೆಗಳನ್ನ ಮಾಡ್ತಕ್ಕಂಥದ್ದು, ಅದಕ್ಕೆ ಮಾತ್ರನೇ ಹೆಚ್ಚು ಒತ್ತು ನೀಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ ಇತ್ತೀಚಿನ ಆಡಳಿತಗಳು ನೋಡಿದಾಗ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕಮಿಷನ್ ಸಿಗ್ತದೆ, ಆದ್ರೆ ರೈತರಿಗೆ ನೀರು ಕೊಡ್ತಕ್ಕಂತ ಕೆಲಸದಲ್ಲಿ, ಕೆರೆಗಳನ್ನ ಹೂಳೆತ್ತತಕ್ಕಂತ ಕೆಲಸದಲ್ಲಿ ಇರ್ಬೋದು, ಕೆರೆಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಆಸಕ್ತಿಯನ್ನ ಇವತ್ತಿನ ರಾಜಕಾರಣಿಗಳು ಮತ್ತು ಇವತ್ತಿನ ಅಧಿಕಾರಿಗಳು ವಹಿಸ್ತಾ ಇರ್ತಕ್ಕಂಥ ನೋಡ್ತಾ ಇದೀವಿ ನಾವು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೂಲಿಕಾರಗಳಿಗೆ ಇವತ್ತು ಕೂಲಿ ಕೊಡ್ಲಿಕ್ಕೆ ಮತ್ತೆ ಕೆಲಸ ಕೊಡ್ಲಿಕ್ಕೆ ನಮ್ ತಾವು ಸರಿಯಾದ ರೀತಿಯಲ್ಲಿ ಕೆಲಸನೇ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದೊಂದು ಕಾಯ್ದೆಯಾಗಿದೆ. ಕನಿಷ್ಠ ಒಂದು ಕುಟುಂಬಕ್ಕೆ ನೂರು ದಿನ ಕೆಲಸ ಕೊಡಬೇಕು ಅಂತಕ್ಕಂತಹ ಕಾಯ್ದೆ ಇರ್ತಕ್ಕಂತಹ ಆ ಕೃಷಿ ಕೂಲಿಕಾರರಿಗೆ ಜವಾಬ್ದಾರಿಯಾಗಿ ನಡ್ಕೊಳ್ತಾ ಬರೀ ಕೆಲವು ತಮ್ಮ ಕಾಮಗಾರಿಗಳಿಗೋಸ್ಕರವಾಗಿ ಕಟ್ಟಡಗಳನ್ನ ಕಟ್ಟತಕ್ಕಂಥದ್ದು, ಆ ಕಟ್ಟಡಗಳಿಂದ ಬರ್ತಕ್ಕಂತಹ ಒಂದು ಕಮಿಷನ್ ಆಸೆಗೋಸ್ಕರ ಮಾತ್ರನೇ ಬರೀ ಕಟ್ಟಡವನ್ನ ಕಟ್ಟತಕ್ಕಂಥದ್ದು, ಬರೀ ರಸ್ತೆಗಳನ್ನ ಮಾಡ್ತಕ್ಕಂಥದ್ದು, ಅದಕ್ಕೆ ಮಾತ್ರನೇ ಹೆಚ್ಚು ಒತ್ತು ನೀಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ ಇತ್ತೀಚಿನ ಆಡಳಿತಗಳು ನೋಡಿದಾಗ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕಮಿಷನ್ ಸಿಗ್ತದೆ, ಆದ್ರೆ ರೈತರಿಗೆ ನೀರು ಕೊಡ್ತಕ್ಕಂತ ಕೆಲಸದಲ್ಲಿ.